Hi guys, welcome back to SHRI IN KANNADA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಎಂತ ಅಂತ ಹೇಳಿದರೆ, ಇನ್ನು ಮಳೆಗಾಲ ಎಲ್ಲ ಸ್ಟಾರ್ಟ್ ಆಯ್ತು. ಇನ್ನು ತುಳುನಾಡಿನಲ್ಲೆಲ್ಲ ಕೃಷಿ ಚಟುವಟಿಕೆ ಎಲ್ಲ ಆರಂಭ ಆಗ್ತದೆ. ಹಾಗಾಗಿ ಇವತ್ತು ನಾವು ರಬ್ಬರ್ ತೋಟದಲ್ಲಿದ್ದೇವೆ. ಅಲ್ಲಿ ನಿಮಗೆ ಪ್ಲಾಸ್ಟಿಕ್ ಹಾಕ್ತಾರೆ ಅದಕ್ಕೆ, ಯಾಕಂದರೆ ಟಾಪಿಂಗ್ ಮಾಡಲಿಕ್ಕೆ ಮತ್ತು ರಬ್ಬರಿದ್ದು ಹಾಲು ತೆಗಿಲಿಕ್ಕೆ ಕಷ್ಟ ಆಗ್ತದೆ ಮಳೆಗಾಲದಲ್ಲಿ. ಹಾಗಾಗಿ ಹೇಗೆ ಹಾಕ್ತಾರಂತ ನಾವು ನಿಮಗೆ ಇವತ್ತು ತಾವು ತೋರಿಸಿಕೊಡ್ತೇವೆ, ಯಾವ್ಯಾವ ವಿಧದಲ್ಲೆಲ್ಲ ಹಾಕ್ತಾರಂತ. ಬನ್ನಿ, ನಾವು ತಿಳ್ಕೊಂಡು ಬರೋಣ ಹೇಗಂತ. ಮರಕ್ಕೆ ಪ್ಲಾಸ್ಟಿಕ್ ಹಾಕುವ ಮೊದಲು ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗ್ತದೆ, ಇಲ್ಲದ ಡಾಂಬರ್ ನಿಲ್ಲುವುದಿಲ್ಲ. ಸೊ ಈ ಥರದ್ದು ವಸ್ತು ಇರ್ತದೆ, ಇದರಲ್ಲಿ ನಾವು ಕ್ಲೀನ್ ಮಾಡಬೇಕು. ಈ ಥರ ಮಾರ್ಕಿಂಗ್ ಎಲ್ಲಿವರೆಗೆ ಇದೆ ಅಲ್ಲಿವರೆಗೆ. ಇಲ್ಲಿ ನೋಡ್ಬೋದು, ಮಳೆ ಬಂದಿದೆ, ಹಾಗಾಗಿ ಅದನ್ನು ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಡಾಂಬರಿದ್ದು ಪೇಸ್ಟ್ ಅದಕ್ಕೆ ಹತ್ತುವುದಿಲ್ಲ. ಹಾಗಾಗಿ ಅದನ್ನೊಮ್ಮೆ ಕ್ಲೀನ್ ಮಾಡಬೇಕಾಗ್ತದೆ, ಉಜ್ಜಬೇಕಾಗ್ತದೆ, ನೀರೆಲ್ಲ ಹೋಗಬೇಕು. ಈ ಥರ ಹತ್ತಿಸಬೇಕು ಡಾಂಬರನ್ನು. ಮಾರ್ಕಿಂಗ್ ಮೇಲೆ ಹಚ್ಚುತ್ತಾ ಬರಬೇಕು. ಡಾಂಬರ್ ಹಾಕಿ ಆದಮೇಲೆ ನಾವು ನೆಕ್ಸ್ಟ್ ಸ್ಟೆಪ್ ಈ ಥರ ಪ್ಲಾಸ್ಟಿಕ್ ತಗೊಂಡು ಈ ಥರ ಕ್ರಾಸ್ ಹಾಕಬೇಕು. ಸ್ಟಾರ್ಟಿಂಗ್ ಈ ಥರ ಹಾಕಿ ಈ ಥರ ಪ್ರೆಸ್ ಮಾಡ್ತಾ ಹೋಗಬೇಕು, ಇಲ್ಲಾಂದರೆ ನೀರು ಒಳಗೆ ಬರ್ತದೆ. ಈ ಥರ ಪ್ರೆಸ್ ಮಾಡಿ ಆದಮೇಲೆ ಇದನ್ನು ಕ್ರಾಸ್ ಕಟ್ ಮಾಡಬೇಕು ನಾವು.
ಇಲ್ಲಿಗೆ ಆಯಿತು. ಆದಮೇಲೆ ನಾವು ಇದಕ್ಕೆ ಒಂದು ಪ್ಲಾಸ್ಟಿಕ್ ಟೇಪ್ ಹಾಕಬೇಕು, ಇಲ್ಲಾಂದರೆ ಮಳೆ ನೀರೆಲ್ಲ ಒಳಗೆ ಬರ್ತದೆ. ಥರ ಹಾಕಿದ್ಮೇಲೆ ಕಟ್ ಮಾಡಿದ. ಇದು ಯಾಕೆ ಹಾಕೋದಂತ, ಡಾಂಬರ್ ಹಾಕಿದ ಮೇಲೆ ಬಿಸಿ ಹಾಕಿದ್ದು ಡಾಂಬರ್ ಕೆಳಗೆ ಇಳೀತದೆ, ಇದು ಫುಲ್ ಪ್ಯಾಕ್ ಆಗ್ತದೆ. ಆದಮೇಲೆ ಇಲ್ಲಿಂದ ನೀರು ಬರೋದಿಲ್ಲ. ಮತ್ತು ನಮಗೆ ರಬ್ಬರಿದ್ದು ಟ್ಯಾಪಿಂಗ್ ಮಾಡಿ ಹಾಲೆಲ್ಲ ತುಂಬ ತೆಗಿಲಿಕ್ಕೆ ಮಳೆಗಾಲದಲ್ಲಿ ಕೂಡ ತೆಗಿಬಹುದು. ಯಾವುದೇ ರೀತಿಯಾದಂಥ ಮಳೆಯ ನೀರು ಇದರ ಒಳಗೆ ಬರೋದಿಲ್ಲ. ಹೀಗಾಗಿ ಈ ಮೆಥಡನ್ನು ನಾವು ಯೂಸ್ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ. ಅಷ್ಟೇ ಪ್ರೊಸೆಸಿಂಗ್ ಇರೋದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇಂತಹ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Okay friends, bye.